ಹಲೋ ಮಕ್ಕಳೇ, welcome back. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಮನೆಯಲ್ಲೇ ಆರ್ಗ್ಯಾನಿಕ್ ಆಗಿರೋಂತಹ ಬಣ್ಣಗಳನ್ನು ಹೇಗೆ ತಯಾರು ಮಾಡೋದು ಅಂತೇಳಿ. ತುಂಬ ಈಸಿ. ನಮಗೀಗ ಅರಿಶಿನ ನಮ್ಮ ಮನೆಯಲ್ಲೇ ಇರ್ತೈತೆ, ಅದೊಂದು ಆ್ಯಂಟಿಬಯೋಟಿಕ್ ಆಗಿರೋವಂಥದ್ದು, ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟಿಯನ್ನು ಹೊಂದಿರುವಂಥದ್ದು. ಸೊ ಅರಿಶಿನವನ್ನು ನಾವು ಕಲರಾಗಿ ಈಸಿಯಾಗಿ ಉಪಯೋಗ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟು ಬೀಟ್ರೋಟು. ಎಲ್ಲರ ಮನೆಯಲ್ಲೂ ಕಾಮನಾಗಿ ಬೀಟ್ರೋಟು ತರಕಾರಿಗಳು ಸಿಗ್ತವಲ್ವ, ಎಲ್ಲ ನಿಯರ್ ಬೈ ಶಾಪ್ಗಳಲ್ಲೂ ಸಿಗ್ತವೆ. ಆ ಬೀಟ್ರೋಟ್ನ ತುರಿದ್ಬಿಟ್ಟು ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಳೋದು, ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು, ಅಂದರೆ ತುರಿದ್ಬಿಟ್ಟು ಒಂದು ಕಾಟನ್ ಕ್ಲಾತಲ್ಲಿ ಆ ತುರಿದಿರೋವಂತಹ ಬೀಟ್ರೋಟನ್ನು ಹಾಕಿಬಿಟ್ಟು ಚೆನ್ನಾಗಿ ಹಿಂಡಿದ್ರೆ ಅದರ ರಸ ಬರುತ್ತಲ್ವ, ಆ ರಸಕ್ಕೆ ಸ್ವಲ್ಪ ಕಾರ್ನ್ ಫ್ಲೋರ್, ಅಂದರೆ ಇದು ಮುಸ್ಕಿನ ಜೋಳದ ಹಿಟ್ಟು ಅಂತ ಬರುತ್ತೆ, ಕಾರ್ನ್ ಸ್ಟಾರ್ಚ್ ಅಥವಾ ಕಾರ್ನ್ ಫ್ಲೋರ್ ಅಂತೇಳಿ, ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗಿಸಿದ್ರೆ ಸಾಕು, ನಿಮಗೆ ಆರ್ಗ್ಯಾನಿಕ್ ಆಗಿರೋಂತಹ ಪಿಂಕ್ ಕಲರಲ್ಲಿರುವಂತಹ ಬಣ್ಣ ನಿಮಗೆ ಸಿಗುತ್ತೆ. ಮತ್ತು ಗ್ರೀನ್ ಕಲರ್ ಬೇಕಂದರೆ ನಮಗೇನು ಸಾಕಷ್ಟು ಈಗ ನುಗ್ಗೆ ಸೊಪ್ಪು ಸಿಗುತ್ತೆ, ಕರಿಬೇವು ಸಿಗುತ್ತೆ, ಪಾಲಕ್ ಸೊಪ್ಪು ಸಿಗುತ್ತೆ, ಹೀಗೆ ವೆರೈಟಿ ಆಫ್ ಸೊಪ್ಪುಗಳು ಸಿಗ್ತವಲ್ಲ, ಮೆಂತ್ಯ ಸೊಪ್ಪು ಯಾವುದಾದ್ರು ಆಗಲಿ, ಅದನ್ನೇನು ಮಾಡಬೇಕು, ಸ್ವಲ್ಪ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಬಿಟ್ಟು ಅದರದ್ದು ಸೇಮ್ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಬಿಟ್ಟು ಮತ್ತು ಅದೇ ಕಾರ್ನ್ ಸ್ಟಾರ್ಚ್ ಜೊತೆಗೆ ಮಿಕ್ಸಪ್ ಮಾಡಿಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿದ್ರೆ ನಮಗೆ ಗ್ರೀನ್ ಕಲರು ರೆಡಿ ಆಗುತ್ತೆ. ಏನೋ ಪರ್ಪಲ್ ಕಲರ್ ಬೇಕಂದರೆ ಕ್ಯಾಬೇಜ್ಗಳು ಸಿಗ್ತಾವಲ್ವ, ಪರ್ಪಲ್ ಕಲರಲ್ಲಿ ಕ್ಯಾಬೇಜ್ ಸಿಗುತ್ತೆ, ಅದನ್ನು, ಅಥವಾ ಬೇರೆ ಯಾವ್ದಾದ್ರು ನಿಮಗೆ ಫ್ರೂಟ್ಸ್ ಏನಾದರೂ ಸಿಗೋಂಗಿದ್ರೆ, ಅಥವಾ ಬೇರೆ ಯಾವ್ದಾದ್ರು ಫ್ಲವರ್ಸ್ ಆ ಕಲರಲ್ಲಿ, ಯಾವ್ಯಾವ ಕಲರಲ್ಲಿ ನಮಗೆ ಆರ್ಗ್ಯಾನಿಕ್ ಆಗಿ ತರಕಾರಿ, ಹಣ್ಣು ಮತ್ತು ಹೂಗಳು ಏನು ಸಿಗ್ತವೋ ಅದರ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಬಿಟ್ಟು ಕಾರ್ನ್ ಫ್ಲೋರ್ ಜೊತೆಗೆ ಮಿಕ್ಸ್ ಮಾಡಿ ಸ್ವಲ್ಪ ಒಣಗಿಸಿದ್ರೆ ನಮಗೆ ನ್ಯಾಚುರಲ್ ಆಗಿರುವಂಥ ಆರ್ಗ್ಯಾನಿಕ್ ಆಗಿರುವಂತಹ ಬಣ್ಣ ತಯಾರಾಗುತ್ತೆ. ಇದನ್ನು ನಾವು ಮೈಗೆ ಹಚ್ಕೊಂಡ್ರೆ ಯಾವುದೇ ರೀತಿಯ ಇನ್ಫೆಕ್ಷನ್ಸು ಆಗೋದಿಲ್ಲ. ನೀವು ಅದೇ ಕೆಮಿಕಲ್ ಇರುವಂತಹ ಹೋಳಿಗಳನ್ನು ನೀವು ಹಚ್ಕೊಳೋದ್ರಿಂದ ಸ್ಕಿನ್ ಬರ್ನ್ ಆಗುತ್ತೆ, ಬಬಲ್ಸ್ ಆಗುತ್ತೆ, ಇರಿಟೇಷನ್ ಆಗುತ್ತೆ. ಕೆಲವೊಂದು ಸಲ ಎಷ್ಟು ಸಿವಿಯರ್ ಆಗುತ್ತೆ ಅಂದರೆ ಆ ಬಣ್ಣಗಳು ಕ್ಯಾನ್ಸರನ್ನು ಕಾಸ್ ಮಾಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ಆದಷ್ಟು ಆರ್ಗ್ಯಾನಿಕ್ ಆಗಿ ಮನೆಯಲ್ಲೇ ಸಾವಯವವಾಗಿ ಬಣ್ಣಗಳನ್ನು ತಯಾರು ಮಾಡಿಕೊಂಡು ನೀವು ಹೋಳಿಯನ್ನು ಆಡಿ. ಇದಕ್ಕಿಂತ ಇನ್ನೊಂದು ಬೆಸ್ಟ್ ವೇ ಏನಪ್ಪ ಅಂದರೆ ನೀರೆರ್ಚೋದು. ಎಲ್ಲರಲ್ಲೂ ಕಾಮನಾಗಿ ನೀರು ಸಿಗುತ್ತೆ. ಸೊ ಆ ನೀರಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಅದು ಯೆಲ್ಲೋ ಕಲರ್ ವಾಟರ್ ಆಗುತ್ತೆ. ಆ ನೀರನ್ನು ಎರಚಿದ್ರೆ ಈಸಿ ಅಲ್ವಾ. ಸೊ ಅದು ಹೈಡ್ರೇಷನ್ನು ಆಗುತ್ತೆ, ಈ ಬಿಸಿಲಿಗೆ ಒಳ್ಳೆ ತಂಪನ್ನು ಕೊಡುತ್ತೆ, ಮತ್ತು ನಮಗೆ ಯಾವುದೇ ರೀತಿಯ ಬಣ್ಣಗಳಿಂದ ಇರಿಟೇಷನ್ ಕೂಡ ಕಾಸ್ ಆಗೋದಿಲ್ಲ. ಸೊ ಆದಷ್ಟು ಎಲ್ಲರೂ ಆರ್ಗ್ಯಾನಿಕ್ ಆಗಿ, ಅಂದರೆ ಸಾವಯವವಾಗಿ ಹೋಳಿಯನ್ನು ಸೆಲೆಬ್ರೇಟ್ ಮಾಡಿ, ಅಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿರೋ ಹಾಗೆ ಆ ಹೋಳಿಯನ್ನು ಸೆಲೆಬ್ರೇಟ್ ಮಾಡಿ. Thank you for watching.